ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲಲ್ಲಿ ನಾನು ನಮ್ಮ ಮನೆ ಗಣಪತಿಯ ವಿಸರ್ಜನೆಯ ಪೂಜೆಯ ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ, ನೀವೆಲ್ಲರೂ ನೋಡಿದ್ದೀರಾ. ಹಾಗೆ ಅದರಲ್ಲಿ ನನ್ನ ಮಗಳು ಗಣಪತಿಯ ಒಂದು ಹಾಡನ್ನು ಹೇಳಿದ್ಲು, ಅದ್ರ ಬಗ್ಗೆನೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳು. ಸ್ನೇಹಿತರೆ, ಬಾಬಾನ ದೇವಸ್ಥಾನಕ್ಕೆ ಪ್ರತಿ ಗುರುವಾರ ಒಬ್ಬ ಶ್ರೀಮಂತ ವ್ಯಕ್ತಿ ಬರ್ತಾ ಇರ್ತಾನೆ. ಹಾಗೆ ಬರುವಾಗ ತನ್ನ ಜೊತೆಗೆ ಹತ್ತು ಕೆ ಜಿ ಪೇಡವನ್ನು ತಂದು ಬಾಬಾರವರ ದೇವಸ್ಥಾನಕ್ಕೆ ಪ್ರತಿ ಗುರುವಾರ ಹಂಚುತ್ತಾ ಇರ್ತಾನೆ. ಹೀಗೆ ತುಂಬ ವರ್ಷಗಳಿಂದ ಆತ ಮಾಡ್ತಾ ಇರ್ತಾನೆ. ಅವನ ಮನಸ್ಸಲ್ಲಿ ಆಗಾಗ ಅನಿಸ್ತಾ ಇರತ್ತೆ, ಯಾರೂ ಕೂಡ ಈ ರೀತಿ ನನ್ನ ಹಾಗೆ ಮಾಡೋದಿಲ್ಲ, ನಾನೇ ಮಾಡ್ತಾ ಇರೋದು. ಯಾರೇ ಆಗಲಿ ಏನೇ ಬಾಬಾರವರಿಗೆ ಕೊಟ್ಟರು ಕೂಡ ಸ್ವಲ್ಪ ಸ್ವಲ್ಪವಾಗಿ ಕೊಡ್ತಾ ಇರ್ತಾರೆ, ನಾನು ಮಾತ್ರ ಪ್ರತಿ ಗುರುವಾರ ಈ ರೀತಿಯಾಗಿ ಮಾಡೋದು ಅಂತ ಹೇಳಿ ಒಂದು ಸಣ್ಣದಾಗಿ ಅಹಂಕಾರ, ಅಹಂ, ನಾನು ಅನ್ನೋ ಭಾವ ಮಾತ್ರ ಅವನಲ್ಲಿ ಮನೆ ಮಾಡ್ತಾನೇ ಇರುತ್ತೆ. ಸ್ನೇಹಿತರೆ, ನಾನು ಮಾಡ್ತಾ ಇರೋ ಈ ಕೆಲಸದಿಂದ ಬಾಬಾ ಖಂಡಿತ ಪ್ರಸನ್ನರಾಗ್ತಾರೆ, ನನಗೆ ಬಯಸಿದ್ದನ್ನೆಲ್ಲ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವನು ಅನ್ಕೊಂಡಿರ್ತಾನೆ. ಹೀಗೆ ಅವನು ಒಂದು ದಿನ ತನ್ನ ಮಗನನ್ನ ತನ್ನ ಜೊತೆಗೆ ಕರ್ಕೊಂಡು ಬರ್ತಾನೆ. ಅಂದ್ರೆ ಬಾಬಾನ ದರ್ಶನ ಮಾಡಿಸ್ಬೇಕು ಅನ್ನೋ ಉದ್ದೇಶ ಅವನಲ್ಲಿರೋದಿಲ್ಲ. ನನ್ನ ಬಗ್ಗೆ ಜನ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾರೆ, ನನ್ನ ಬಗ್ಗೆ ಯಾವ ರೀತಿ ಮಾತಾಡ್ಕೊಳ್ತಾರೆ ಅನ್ನೋದು ತನ್ನ ಮಗನಿಗೆ ತಿಳಿಬೇಕು ಅನ್ನೋ ವಿಚಾರ ಅವನ ಮನಸ್ಸಲ್ಲಿ ಇರುತ್ತೆ ಸ್ನೇಹಿತರೆ. ಕರ್ಮಕ್ಕೆ ತಕ್ಕ ಫಲ ಅಂತಾರಲ್ಲ, ಈ ಕಥೆಯಿಂದ ನಿಮಗೆ ತಿಳಿಯುತ್ತೆ. ಹಾಗೆ ತನ್ನ ಅಪ್ಪನ ಬಗ್ಗೆ ಜನ ಎಲ್ಲ ಏನು ಮಾತಾಡ್ಕೊಳ್ತಾರೆ ಅಂತ ಹೇಳಿ ತನ್ನ ಮಗನಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ಒಂದ್ಸಾರಿ ಮಗನನ್ನ ಜೊತೆಗೆ ಕರ್ಕೊಂಡು ಬರ್ತಾನೆ. ಅವರ ಮಂದಿರಕ್ಕೆ ಮಗನನ್ನ ಕರ್ಕೊಂಡು ಬಂದಾಗ ಎಲ್ಲ ಜನ ಮಾತಾಡ್ತಾ ಇರ್ತಾರೆ. ಅಲ್ಲಿ ಸುತ್ತ ಮುತ್ತ ಕೆಲಸ ಮಾಡೋರು, ಹಾಗೆ ವ್ಯಾಪಾರ ಮಾಡೋರು, ಹಾಗೆ ಭಿಕ್ಷೆ ಬೇಡೋರು, ಹಾಗೆ ವಾರ ವಾರ ದೇವಸ್ಥಾನಕ್ಕೆ ಯಾರೆಲ್ಲ ಬರ್ತಾ ಇರ್ತಾರಲ್ಲ ಅವರೆಲ್ಲ ಇವರನ್ನ ನೋಡಿ ಕೈ ಮುಗಿತಾರೆ, ನಮಸ್ಕಾರ ಮಾಡ್ತಾರೆ. ಒಬ್ಬ ದೊಡ್ಡ ವ್ಯಕ್ತಿಯಪ್ಪ ವಾರ ವಾರ ಹತ್ತು ಕೆ ಜಿ ಪೇಡವನ್ನು ತಂದು ದಾನ ಮಾಡ್ತಾರೆ ಅಂತ ಹೇಳಿ ಒಳ್ಳೆಯ ಭಾವದಿಂದ ಎಲ್ಲರೂ ಕೈ ಎತ್ತಿ ಮುಗಿತಾ ಇರ್ತಾರೆ. ಹಾಗೆ ಅವರನ್ನ ನಗಿಸ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ ಕೆಲವರು, ನಮಸ್ಕಾರ ಕೂಡ ಮಾಡ್ತಾ ಇರ್ತಾರೆ ಕೆಲವರು. ಹೀಗೆ ಮಗನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾ ಇರೋದನ್ನ, ನಮಸ್ಕಾರ ಮಾಡ್ತಾ ಇರೋದನ್ನ ನೋಡ್ತಾ ಇರುವ ಆ ಎಂಟು ವರ್ಷದ ಮಗುವಿಗೂ ಕೂಡ ಅಪ್ಪನ ಬಗ್ಗೆ ಒಂದು ಹೆಮ್ಮೆ ಅನ್ಸುತ್ತೆ, ಖುಷಿ ಆಗುತ್ತೆ. ನಮ್ಮ ಅಪ್ಪನ್ನ ಎಲ್ಲರೂ ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ತಾ ಇದ್ದಾರೆ, ಕೈ ಎತ್ತಿ ಮುಗಿತಾ ಇದ್ದಾರಲ್ವಾ ಅಂತ ಹೇಳಿ ಆ ಮಗುವಿಗೆ ಅನ್ಸುತ್ತೆ. ಹಾಗೆ ಆ ಶ್ರೀಮಂತ ವ್ಯಕ್ತಿ ತಾನು ತಂದಿರುವ ಪೇಡವನ್ನ ಹಂಚಲು ಶುರು ಮಾಡ್ತಾರೆ. ಅವನು ಮತ್ತೆ ಮಗ ಮಂದಿರದ ಮೆಟ್ಟಿಲನ್ನ ಇಳ್ಕೊಂಡು ಹೋಗ್ತಾ ಇರ್ತಾರೆ. ಪ್ರತಿ ಗುರುವಾರನು ಬಾಬಾನ ಮಂದಿರದ ಎದುರಿಗೆ ಒಂದು ಸಣ್ಣದಾಗಿ ಜಾತ್ರೆ ತರ ಮಾಡ್ತಾ ಇರ್ತಾರೆ. ಅಂದ್ರೆ ಪೀಪಿ ಮಾರೋರು, ಗೊಂಬೆಗಳನ್ನ ಮಾರೋರು, ಹೂಗಳನ್ನ ಮಾರೋರು, ಇದೇ ರೀತಿ ಅಲ್ಲಿ ಜನಜಂಗುಳಿ ಪ್ರತಿ ಗುರುವಾರ ಇರುತ್ತೆ. ಯಾಕಂದ್ರೆ ಬಾಬಾರವರ ಮಂದಿರಕ್ಕೆ ಪ್ರತಿ ಗುರುವಾರ ತುಂಬಾ ಜನ ಬರ್ತಾ ಇರ್ತಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾ ಇರ್ತಾರಲ್ವಾ. ಹಾಗಾಗಿ ಅಲ್ಲಿ ಈ ರೀತಿ ಆಟ ಸಾಮಾನುಗಳನ್ನ ಇಟ್ಕೊಂಡು ಮಾರೋರು ತುಂಬಾ ಇರ್ತಾರೆ ಸ್ನೇಹಿತರೆ. ಅದರಲ್ಲಿ ಒಬ್ಬ ಪೀಪಿಗಳನ್ನ ಪ್ರತಿ ಗುರುವಾರನು ಮಾರೋನು ಒಬ್ಬನಿರ್ತಾನೆ. ಅವನನ್ನು ಸಹ ಈ ಶ್ರೀಮಂತ ವ್ಯಕ್ತಿ ಪ್ರತಿ ವಾರ ನೋಡ್ತಾ ಇರ್ತಾನೆ. ಆ ಪೀಪಿ ಮಾರುವನ ಬಳಿ ತುಂಬಾ ಜನ ಮಕ್ಕಳು ಮುತ್ಕೊಂಡಿರ್ತಾರೆ. ಅದನ್ನ ನೋಡಿ ಇವನ ಮಗನಿಗೂ ಕೂಡ ಒಂದು ಪೀಪಿ ಬೇಕು ಅಂತೇಳಿ ಆಸೆ ಆಗತ್ತೆ. ಪೀಪಿ ಬೇಕು ಕೊಡ್ಸಪ್ಪ ಕೊಡ್ಸಪ್ಪ ಅಂತೇಳಿ ಹಠ ಮಾಡತ್ತೆ. ಆಗ ಈ ಶ್ರೀಮಂತ ವ್ಯಕ್ತಿಗೆ ನಾವ್ಯಾಕೆ ಇಲ್ಲೆಲ್ಲ ತಗೊಳ್ಬೇಕು ಪೀಪಿನ ಅಂತೇಳಿ ಒಂದು ಅಹಂಕಾರ ಸಣ್ಣದಾಗಿ. ಹಾಗಾಗಿ ಆತ ಹೇಳ್ತಾನೆ, ಬೇಡ ಇಲ್ಲಿ ಬೇಡ, ನಾನು ಬೇರೆ ಕಡೆ ಕೊಡಿಸ್ತೀನಿ ನಿನಗೆ ಅಂತ ಹೇಳಿ ಮಗನಿಗೆ ಹೇಳ್ತಾನೆ.
ಮಗ ಸಣ್ಣನಲ್ವಾ, ಹಾಗಾಗಿ ತುಂಬ ಹಠ ಮಾಡಲಿಕ್ಕೆ ಶುರು ಮಾಡ್ತಾನೆ. ನೀವು ಪೀಪಿ ಕೊಡಿಸ್ಲಿಲ್ಲ ಅಂದರೆ ನಾನು ಮನೆಗೆ ಬರೋದಿಲ್ಲ ಅಂತೇಳಿ ನೆಲದ ಮೇಲೆ ಬಿದ್ದು ಹೊರಳಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಪ್ಪನಿಗೆ ಒಂಥರ ಪ್ರೆಸ್ಟೀಜ್ ಪ್ರಶ್ನೆ ಅಲ್ವಾ, ಅವನು ಮಗನಿಗೆ ಒಂದು ಸಣ್ಣದಾಗಿ ಹೊಡೆದು ಕೈ ಹಿಡಿದು ಎಳ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಇದನ್ನು ಗಮನಿಸಿದ ಆ ಪೀಪಿ ಮಾರುವವನು ಎರಡು ಪೀಪಿಗಳನ್ನ ತಂದು ಆ ಮಗುವಿನ ಕೈಯಲ್ಲಿಟ್ಟು ನಗ್ನಗ್ತಾ ಹಿಂತಿರುಗಿ ಹೋಗ್ತಾ ಇರ್ತಾನೆ. ಆ ಸಮಯಕ್ಕೆ ಶ್ರೀಮಂತ ವ್ಯಕ್ತಿಗೆ ತುಂಬ ಸಿಟ್ಟು ಬಂದ್ಬಿಡತ್ತೆ. ನಮ್ಮ ಸ್ಥಾನಮಾನ ಏನು, ಅವನ ಸ್ಥಾನಮಾನ ಏನು ಅನ್ನುವ ಗರ್ವ ಉಂಟಾಗತ್ತೆ. ತಕ್ಷಣವೇ ಆ ಪೀಪಿ ಮಾರೋವನಿಗೆ ಬೈಲಿಕ್ಕೆ ಶುರು ಮಾಡ್ತಾನೆ. ನಿಮ್ಮಂಥರಿಂದನೇ ಮಕ್ಕಳೆಲ್ಲ ಹಾಳಾಗಿರೋದು, ದುಡ್ಡಿನ ಆಸೆಗೆ ಬಂದು ಇಲ್ಲಿ ನಿಂತ್ಕೊಂಡು ಬಿಡ್ತೀರಾ, ನಮ್ಗೆ ತುಂಬ ಕಿರಿಕಿರಿ ಆಗತ್ತೆ, ಹೇಗಿರುತ್ತೋ ಏನೋ ಆ ಪೀಪಿಗಳೆಲ್ಲ, ನೀನು ಮುಟ್ಟಿರ್ತೀಯ, ತುಂಬ ಜನ ಮಕ್ಕಳು ಮುಟ್ಟಿರ್ತಾರೆ, ಇದರಿಂದ ನನ್ನ ಮಗನ ಆರೋಗ್ಯ ಕೂಡ ಕೆಡತ್ತೆ, ಹೀಗೆ ಏನೆಲ್ಲ ಬೈಗುಳಗಳನ್ನು ಆ ಪೀಪಿ ಮಾರೋವನಿಗೆ ಬೈತಾನೆ ಇರ್ತಾನೆ. ಯಾಕಂದರೆ ಆ ಶ್ರೀಮಂತ ವ್ಯಕ್ತಿಯ ಮನಸ್ಸಿನಲ್ಲಿ ನಾನೊಬ್ಬ ಶ್ರೀಮಂತ, ನಮ್ಮದು ಒಂದು ರೀತಿ ಪ್ರೆಸ್ಟೀಜ್ ಅಂತ ಇದೆ, ಅಹಂ ಅಹಂಕಾರದ ಗರ್ವದ ಭಾವ ಇರುತ್ತೆ. ಆ ಪೀಪಿ ಮಾರೋವನಿಗೆ ಹಣದ ಆಸೆಗೆ ಹೀಗೆಲ್ಲ ಮಾಡ್ತೀರಾ, ಮಕ್ಕಳನ್ನ ಸೆಳೀಲಿಕ್ಕೋಸ್ಕರ ಇಲ್ಲಿ ಬಂದು ಪೀಪಿಯನ್ನು ಇಟ್ಕೊಂಡು ನಿಂತು ಬಿಡ್ತೀರಾ ಅಂತ ಹೇಳಿ ಬೈತಾನೆ ಇರ್ತಾನೆ. ಆ ಪೀಪಿ ಮಾರುವವನು ಹೇಳಿದ ಮಾತೆ ಈ ಕಥೆಯ ಸಾರವಾಗಿದೆ. ಆ ಪೀಪಿ ಮಾರೋನು ವಿನಯದಿಂದ ನಮ್ರತೆಯಿಂದ ತಿರುಗಿಸಿ ಹೇಳ್ತಾನೆ, ನಾನು ಪೀಪಿಗಳನ್ನ ಇಲ್ಲಿ ಮಾರಲು ವಾರ ವಾರ ಬರುವುದಿಲ್ಲ, ನಾನು ಇವುಗಳನ್ನ ಮಕ್ಕಳಿಗೆ ಹಂಚಲು ಬರ್ತೀನಿ. ಯಾಕಂದ್ರೆ ಮಕ್ಕಳ ಮುಗ್ಧತೆಯಲ್ಲಿ ಬಾಬಾನನ್ನ ನಾನು ಕಾಣ್ತಾ ಇದ್ದೀನಿ, ನಗುವಿನಲ್ಲಿ ನನ್ನ ಬಾಬಾ ಕಾಣಿಸ್ತಾರೆ ನನಗೆ. ಹಾಗಾಗಿ ನಾನು ಪ್ರತಿ ಗುರುವಾರ ಒಂದು ಐನೂರು ಪೀಪಿಗಳನ್ನು ತಂದು ಮಕ್ಕಳ ಮುಖದಲ್ಲಿ ನಗು ಮೂಡಿಸ್ಬೇಕು, ಹಾಗೆ ಬಾಬಾರವರಿಗೆ ಇದರಿಂದ ಖುಷಿ ಆಗುತ್ತೆ, ಯಾಕಂದರೆ ಬಾಬಾರವರಿಗೆ ಮಕ್ಕಳಂದರೆ ಇಷ್ಟ ಅಂತ ಹೇಳಿ ನಾನು ಈ ರೀತಿ ಪ್ರತಿ ಗುರುವಾರ ಪೀಪಿಗಳನ್ನು ಹಂಚುತ್ತೀನಿ ಅಂತೇಳಿ ಬಾಬಾರ ಎದುರಿಗೆ ಒಂದು ಸಂಕಲ್ಪವನ್ನು ಮಾಡಿದ್ದೀನಿ. ಹಾಗಾಗಿ ನನ್ನ ಬಾಬಾನಿಗೆ ಇಷ್ಟವಾದ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವನು ವಿನಯವಾಗಿ ಹೇಳ್ತಾನೆ. ಪ್ರತಿ ಗುರುವಾರ ಐನೂರು ಪೀಪಿಗಳನ್ನು ಬಾಬಾರವರ ಮಂದಿರಕ್ಕೆ ತರ್ತೀನಿ. ಅಲ್ಲಿ ಬಾಬಾರವರ ಮಂದಿರಕ್ಕೆ ತಮ್ಮ ತಾಯಿ ತಂದೆಯರು ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರಲ್ವ, ಅವರಿಗೆ ನಾನು ಪೀಪಿಗಳನ್ನು ಹಂಚ್ತೀನಿ, ಮಕ್ಕಳಲ್ಲೇ ನಾನು ನನ್ನ ಬಾಬಾನನ್ನ ಕಾಣ್ತಾ ಇದ್ದೀನಿ ಅಂತೇಳಿ ಅವನು ವಿನಮ್ರವಾಗಿ ಹೇಳ್ತಾನೆ. ಮೊದಲನೇ ಪೀಪಿಯನ್ನು ನಾನು ನನ್ನ ಬಾಬಾನಿಗೆ ಅರ್ಪಣೆ ಮಾಡಿ ನಂತರ ಉಳಿದಿದ್ದೆಲ್ಲ ಪೀಪಿಗಳನ್ನು ಮಕ್ಕಳಿಗೆ ಹಂಚ್ತೀನಿ, ಪ್ರತಿ ಗುರುವಾರ ಮಾಡ್ತೀನಿ ಅಂತೇಳಿ ನನ್ನ ಬಾಬಾನ ಹತ್ರ ಸಂಕಲ್ಪ ಮಾಡಿದ್ದೀನಿ ಅಂತ ಹೇಳಿ ಅವನು ಹೇಳ್ತಾನೆ. ಇದರಿಂದ ನನ್ನ ಬಾಬಾನಿಗೆ ಖುಷಿ ಆಗತ್ತೆ, ನನ್ನ ಬಾಬಾನಿಗೆ ಖುಷಿಯಾದರೆ ನಾನು ಖುಷಿಯಾಗಿರ್ತೀನಿ ಅಂತಲೂ ಹೇಳ್ತಾನೆ. ಈ ರೀತಿ ಉತ್ತರ ಕೊಟ್ಟ ನಂತರ ಅವನು ಮತ್ತೆ ಪೀಪಿಗಳನ್ನು ಹಂಚಲಿಕ್ಕೆ ಶುರು ಮಾಡ್ತಾನೆ. ಈಗ ಈ ಶ್ರೀಮಂತ ವ್ಯಕ್ತಿಗೆ ಒಂಥರ ಅನಿಸ್ಲಿಕ್ಕೆ ಶುರು ಆಗ್ಬಿಡುತ್ತೆ, ತನ್ನ ಕಣ್ಣು ಕೂಡ ತೆರೆಯುತ್ತೆ, ಅರ್ಥ ಕೂಡ ಆಗತ್ತೆ. ನಾನು ಪ್ರತಿ ವಾರ ಹತ್ತು ಕೆ ಜಿ ಪೇಡವನ್ನು ತಂದು ಬಾಬಾರವರ ಮಂದಿರದಲ್ಲಿ ಹಂಚುತ್ತೇನೆ ಅನ್ನುವುದರ ಗರ್ವ, ಹೆಮ್ಮೆ, ಅಹಂಕಾರ ನನ್ನಲ್ಲಿತ್ತು. ನಾನು ನನ್ನದು ಅನ್ನುವ ಮೋಹ ಕೂಡ ನನ್ನಲ್ಲಿತ್ತು. ನಿಜವಾದ ನಿಶ್ಚಲ ನಿಷ್ಕಲ್ಮಶ ಭಕ್ತಿ ನನ್ನದಾಗಿರಲಿಲ್ಲ, ಕೇವಲ ತೋರಿಕೆಯ ಭಕ್ತಿ ಮಾತ್ರ ನನ್ನಲ್ಲಿತ್ತು. ಆದರೆ ಈ ಪೀಪಿ ಹಂಚುತ್ತಾ ಇರೋನು ಇವನು ಕೂಡ ವರ್ಷಗಳಿಂದ ಇಲ್ಲಿ ಪೀಪಿಗಳನ್ನು ಹಂಚ್ತಾನೆ ಇದ್ದೀನಿ, ನಾನು ನೋಡ್ತಾನೆ ಇದ್ದೀನಿ. ಆದರೆ ಇವನು ಅದಕ್ಕೆ ಹಣ ಪಡಿತಾನೆ ಅಂತ ಹೇಳಿ ಇಷ್ಟು ವರ್ಷ ಅಂದ್ಕೊಂಡಿದ್ದೆ. ಆದರೆ ಇವನದ್ದು ನಿಶ್ಚಲ ನಿರ್ಮಲವಾದ ನಿಷ್ಕಲ್ಮಶವಾದ ಭಕ್ತಿ. ನನ್ನ ಭಕ್ತಿಯ ಮುಂದೆ, ಇವನ ನಿಸ್ವಾರ್ಥದ ಸೇವೆಯ ಮುಂದೆ ನನ್ನ ಸೇವೆ ಏನು ಅಂತ ಹೇಳಿ ಅನ್ಸ್ಕೊಳ್ಳಿಲ್ಲ.
ನಾನು ಪ್ರತಿ ವಾರನೂ ಬರ್ತಾ ಇದ್ದೆ ಬಾಬಾನ ಮಂದಿರಕ್ಕೆ, ಹುಮ್ಮಸ್ಸಿನಿಂದ ಹತ್ತು ಕೆ ಜಿ ಪೇಡವನ್ನು ತಂದು ಹಂಚುತ್ತಾ ಇದ್ದೀನಿ. ಅದರಿಂದ ನನ್ನಲ್ಲಿ ಒಂದು ರೀತಿಯ ಅಹಂಕಾರ ಮೂಡಿತ್ತು. ಈ ನನ್ನ ಈ ವರ್ತನೆಯನ್ನು ನೋಡಿ ಎಲ್ಲ ಜನರು ನನಗೆ ಕೈ ಎತ್ತಿ ಮುಗಿತಾ ಇದ್ದಾರೆ, ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾನು ಆ ಭಾವದಲ್ಲಿ ಮುಳುಗೋಗಿದ್ದೆ. ನಾನು ದಾನ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಕೊಡ್ತಾ ಇದ್ದೀನಿ ಅನ್ನೋ ಗರ್ವ ನನ್ನಲ್ಲಿತ್ತು. ಆದರೆ ಈ ಮನುಷ್ಯನು ಕೂಡ ಇಲ್ಲಿ ಎಷ್ಟೋ ವರ್ಷಗಳಿಂದ ಪೀಪಿಗಳನ್ನು ಮಕ್ಕಳಿಗೆ ಹಂಚುತ್ತಾ ಇದ್ದಾನೆ, ಆದರೆ ನನಗೆ ಅದು ಗೊತ್ತೇ ಆಗಲಿಲ್ಲ. ದಾನ ಮಾಡ್ತಾ ಇದ್ದೀನಿ ಅಂತೇಳಿ ಅವನು ಕೂಡ ಎಲ್ಲೂ ತೋರಿಸ್ಕೊಳ್ಳೇ ಇಲ್ಲ, ಹೇಳ್ಕೊಳ್ಳೂ ಇಲ್ಲ. ಈಗ ಈ ಶ್ರೀಮಂತ ವ್ಯಕ್ತಿಗೆ ತನ್ನ ಬಗ್ಗೆ ತನಗೆ ಒಂಥರ ನಾಚಿಕೆ ಅನಿಸ್ಲಿಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಬಾಬಾರವರ ಮಂದಿರದಲ್ಲಿ ಅವರ ಎದುರಿಗೆ ಒಂದು ಅರಿವಿನ ಪಾಠವನ್ನು ಕಲೀಲಿಕ್ಕೆ ಅವನಿಗೆ ಸ್ವಲ್ಪ ಸಮಯ ತಗೊಳ್ತು, ಕಲಿಸ್ಲಿಕ್ಕೂ ಬಾಬಾ ಸ್ವಲ್ಪ ಸಮಯ ತಗೊಂಡ್ರು. ಆದರೆ ಕೊನೆಗೆ ತನ್ನ ಭಕ್ತನ ಅಹಂಕಾರವನ್ನು ಒಂದು ಪ್ರಮಾಣದಲ್ಲಿ ಅಡಗಿಸಿ ಅವನಿಗೆ ಸದ್ಬುದ್ಧಿಯನ್ನು ಸದ್ಗುಣಗಳನ್ನು ಕೊಟ್ಟು ಒಂದು ಜೀವನದಲ್ಲಿ ಒಂದು ತಿರುವನ್ನು ಕೊಟ್ಟು ಬದಲಾವಣೆಯನ್ನು ಮಾಡಿಸಿದ್ರು ಸ್ನೇಹಿತರೆ. ಈ ರೀತಿ ಕೂಡ ಎಷ್ಟೋ ಘಟನೆಗಳು ನಡೆದಿದ್ದಾವೆ. ಸಣ್ಣ ಕಥೆಯ ಸಾರ ಏನು ಹೇಳುತ್ತೆ ಗೊತ್ತಾ? ಸಂತೋಷವನ್ನು ಹಂಚುವುದರಿಂದ ಬೆಳೆಯುತ್ತೆ ಹೊರತು ಯಾವಾಗಲೂ ನಾನು ಅನ್ನುವ ಅಹಂ ಅಹಂಕಾರದಿಂದ ನಮ್ಮಲ್ಲಿ ಮೂಡುವ ನಾನು ನನ್ನದು ಅನ್ನುವ ಅಹಂಕಾರ ನಮ್ಮಲ್ಲಿ ಮೂಡದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು ಅನ್ನೋದು ಈ ಕಥೆಯ ಸಾರವಾಗಿದೆ ಸ್ನೇಹಿತರೆ. ಅಂದರೆ ನಾವು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ, ಯಾರಿಗೋ ಸೇವೆಯನ್ನು ಮಾಡ್ತಾ ಇದ್ದೀವಿ, ದಾನವನ್ನು ಕೊಡ್ತಾ ಇದ್ದೀವಿ ಅಂದರೆ ಅದರ ಬಗ್ಗೆ ನಾವು ಎಲೆಮರೆ ಕಾಯಿಯಂತೆ ಇರಬೇಕು ಸ್ನೇಹಿತರೆ. ಅಂದರೆ ಈಗ ಕೆಲವರು ದೇವಸ್ಥಾನಕ್ಕೆ ಒಂದು ಕಿರೀಟ ಮಾಡಿಸ್ಕೊಡ್ತಾರೆ, ಇಲ್ಲ ದೇವಸ್ಥಾನಕ್ಕೆ ಒಂದು ಬಾಗಿಲು ಮಾಡಿಸ್ಕೊಡ್ತಾರೆ, ಇಲ್ಲ ಸಿಮೆಂಟ್ ಕೊಡಿಸ್ತಾರೆ, ಜಲ್ಲಿ ಕೊಡಿಸ್ತಾರೆ, ಇಲ್ಲ ಹಣ ಕೊಡ್ತಾರೆ. ಯಾವೆಲ್ಲ ಸೇವೆಗಳನ್ನು ಭಗವಂತನಿಗೆ ಮಾಡ್ತಾರೋ ಅವರು ತಮ್ಮ ಹೆಸರುಗಳನ್ನು ಹಾಕ್ಸ್ಕೊಳ್ಳೋ ಅಭ್ಯಾಸ ಇಟ್ಕೊಂಡಿರ್ತಾರೆ ಅಲ್ವಾ? ಅಂದರೆ ನಾನು ಕೊಟ್ಟಿದ್ದು ಅಂತೇಳಿ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋದು ಅವ್ರ ಭಾವ. ಅವ್ರ ಅರ್ಥದಲ್ಲಿ ಅದು ತಪ್ಪಲ್ಲದೆ ಇರ್ಬೋದು. ನಾವು ನಮ್ಮ ಹೆಸರನ್ನ ಹಾಕಿಸ್ಕೊಳ್ದೇ ಇದ್ರೆ ಆ ಕಿರೀಟ ಕೊಟ್ಟಿದ್ದು ನಾವು ಅಂತೇಳಿ ಹೇಗೆ ಗೊತ್ತಾಗಬೇಕು ಜನರಿಗೆ ಅಂತೇಳಿ ಇವ್ರ ಭಾವ ಆಗಿರತ್ತೆ. ಹಾಗಾದ್ರೆ ನಾವಿಲ್ಲಿ ಮಾಡ್ತಾ ಇರೋ ಸೇವೆ ಆಗಿರ್ಬೋದು, ದಾನವಾಗಿರ್ಬೋದು, ಜನರು ಗುರುತಿಸ್ಲಿ ಅಂತನಾ, ಜನರು ಅದನ್ನ ಹೊಗಳ್ಳಿ ಮಾತಾಡ್ಕೊಳ್ಳಿ ಅಂತನಾ ಅನ್ನುವ ಪ್ರಶ್ನೆಗೆ ನಿಮ್ಮ ಉತ್ತರ ಏನಾಗಿದೆಯೋ ನೀವೇ ಯೋಚನೆ ಮಾಡ್ರಿ. ಯಾವತ್ತೂ ನಾವು ಮಾಡುವ ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ನಾವು ಕೊಟ್ಟ ದಾನ ಆಗಿರ್ಬೋದು, ಅದನ್ನು ಎಂದಿಗೂ ನಾನೇ ಮಾಡಿದ್ದು ಅನ್ನುವ ಗುರುತಿಸಿಕೊಳ್ಳುವ ಪ್ರಯತ್ನವನ್ನು ನಾವಿಲ್ಲಿ ಮಾಡಬಾರ್ದು. ಆ ದಾನದ ಮಹತ್ವ ಕಳೆದೋಗುತ್ತಂತೆ. ನಾವು ಭಗವಂತನಿಗೆ ಒಂದು ಕಿರೀಟ ಮಾಡಿಕೊಟ್ಟಿರ್ಬೋದು, ಇಲ್ಲ ಭಗವಂತನ ಹೆಸರಲ್ಲಿ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ಬೋದು, ಒಳ್ಳೆಯದನ್ನು ಮಾಡ್ಬೋದು, ಮದುವೆಯನ್ನು ಮಾಡ್ಬೋದು, ಏನೆಲ್ಲ ಮಾಡಲಿ ಅದರಲ್ಲಿ ನಮ್ಮ ಹೆಸರು ಇರಬಾರ್ದು. ಅಂದರೆ ನಾವು ಮಾಡಿದ್ದು ಅಂತ ಹೇಳಿ ಅವ್ರಿಗೆ ಗೊತ್ತಾಗಬಾರ್ದು. ಆ ರೀತಿಯಲ್ಲಿ ದಾನ ಇರಬೇಕು. ನಾವು ನಮ್ಮನ್ನು ಗುರುತಿಸ್ಕೊಳ್ಳೋಕ್ಕೋಸ್ಕರ ದಾನವನ್ನು ಮಾಡಿ ನಮ್ಮ ಹೆಸರನ್ನು ಹಾಕಿಸ್ಕೊಳ್ಳುವ ಪ್ರಯತ್ನವನ್ನು ನಾವೆಂದಿಗೂ ಮಾಡಬಾರ್ದು. ನಾವು ಇಲ್ಲಿ ಜನರನ್ನು ಮೆಚ್ಚಿಸುವ ಪ್ರಯತ್ನ ಮಾಡ್ತಾ ಇದ್ವಿ ಹೊರತು ಭಗವಂತ ಮೆಚ್ಚಲಿ ಅಂತ ಹೇಳಿ ಭಗವಂತನಿಗೆ ಒಂದು ಸಮರ್ಪಣೆಯಾಗುವ ರೀತಿಯಲ್ಲಿ ನಾವು ದಾನ ಮಾಡ್ತಾ ಇಲ್ಲ. ನಮ್ಮ ಮನಃಪೂರ್ವಕವಾಗಿ ನಾವು ದಾನ ಮಾಡ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ಗೊತ್ತಾಗತ್ತೆ ಸ್ನೇಹಿತರೆ. ಅಂದರೆ ನಾವು ಭಗವಂತನಿಗೆ ಏನೋ ಒಂದು ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ಒಂದು ವಸ್ತುವನ್ನು ಕೊಡ್ತಾ ಇದ್ದೀವೋ ಇಲ್ಲ ಭಕ್ತಿಯನ್ನು ಕೊಡ್ತಾ ಇದ್ದೀವೋ ಅದು ಇನ್ನೊಬ್ಬರು ನೋಡಲಿ ಅಂತ ಹೇಳಿ ನಾವು ಕೊಡಬಾರ್ದು. ಆಗ ಆ ಭಕ್ತಿಗಾಗಲಿ ಆ ದಾನಕ್ಕಾಗಲಿ ಯಾವುದೇ ಮಹತ್ವ ಇರೋದೂ ಇಲ್ಲ, ಅದರ ಫಲ ನಮಗೆ ಸಿಗೋದೂ ಇಲ್ಲ.
ನೀವು ಕೋಟಿ ರೂಪಾಯಿಯ ಕಿರೀಟವನ್ನು ಭಗವಂತನಿಗೆ ದಾನ ಮಾಡಿದ್ರೂ ಆಯಿತು, ಇಲ್ಲ ಒಂದು ರೂಪಾಯಿದು ನೀವು ಭಗವಂತನಿಗೆ ದಾನ ಮಾಡಿದ್ರೂ ಆಯಿತು, ನಾವು ದಾನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಜನರ ಹತ್ರ ಹೇಳೋದಾಗ್ಲಿ, ಈ ರೀತಿ ನಮ್ಮ ಹೆಸರನ್ನು ಬರ್ಸ್ಕೊಳ್ಳೋದಾಗ್ಲಿ, ಇಲ್ಲ ದೇವಸ್ಥಾನದ ಬೋರ್ಡಲ್ಲಿ ನಮ್ಮ ಹೆಸರನ್ನು ಹಾಕ್ಸ್ಕೊಳ್ಳೋದಾಗ್ಲಿ ಮಾಡಿದಾಗ ದಾನದ ಪ್ರತಿಫಲ ಯಾವುದೇ ರೀತಿ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಆ ನಮ್ಮ ಹೆಸರು ಆ ಬೋರ್ಡಲ್ಲಿ ಉಳಿಯುತ್ತಷ್ಟೇ ಅಕ್ಷರಗಳ ರೂಪದಲ್ಲಿ. ಭಗವಂತನ ಅನುಗ್ರಹ ಆಶೀರ್ವಾದ ನಮ್ಗೆ ಯಾವತ್ತೂ ಸಿಗೋದು ಇಲ್ಲ. ಭಗವಂತನ ಮನಸ್ಸಲ್ಲಿ ನಾವು ಯಾವತ್ತೂ ಒಂದು ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಭಗವಂತನಿಗೋಸ್ಕರ ಸಮರ್ಪಣೆ ಆಗ್ತಾ ಇದ್ದೀವಿ. ಭಗವಂತನಿಗೆ ನಾವು ಪ್ರೀತಿಯಿಂದ ಕೊಡುವ ಕಾಣಿಕೆ, ನಾವು ಯಾವುದೇ ರೀತಿ ದಾನ ಧರ್ಮ ಮಾಡಲಿ ಅದು ಭಗವಂತನಿಗೆ ನಾವು ಕೊಡ್ತಾ ಇರೋ ಪ್ರೀತಿಯ ಕಾಣಿಕೆ ಆಗಿರ್ಬೇಕೇ ಹೊರತು ಯಾರೋ ನೋಡಲಿ ಅಂತ ಹೇಳಿ ಮಾಡುವ ಒಂದು ಕೃತಕ ಕ್ರಿಯೆ ಅಂತಿರಬಾರ್ದು ಸ್ನೇಹಿತರೆ. ನಾವು ನಮ್ಮ ಬಗ್ಗೆ ಹೇಳ್ಕೊಳ್ಳೋದಕ್ಕಿಂತ, ನಮ್ಮ ಬಗ್ಗೆ ನಾವು ಕೊಚ್ಕೊಳ್ಳೋದಕ್ಕಿಂತ ಬೇರೆಯವರು ನಮ್ಮ ಬಗ್ಗೆ ಒಂದು ಒಳ್ಳೆ ಮಾತಾಡಬೇಕು, ಅದು ನಿಜವಾದ ಸಾಧನೆ ಅಂದರೆ. ಹಾಗೆ ನಾವು ಮಾಡುವ ದಾನದಿಂದ, ಸೇವೆಯಿಂದ ಭಗವಂತ ಪ್ರಸನ್ನನಾಗಬೇಕು. ಅವರ ಪ್ರಸನ್ನತೆಗೆ ನಾವು ಕಾರಣವಾಗಬೇಕು ಅಂದರೆ ನಾನು ಕೊಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅನ್ನೋ ಅಹಂ ಅಹಂಕಾರದ ಭಾವ ಇರಬಾರ್ದು. ನನ್ನ ಹತ್ರ ಎಲ್ಲ ಇತ್ತು, ಹಾಗಾಗಿ ನಾನು ದೊಡ್ಡ ಶ್ರೀಮಂತ, ಹಾಗಾಗಿ ನಾನು ಬಾಬಾರವರಿಗೆ ಒಂದು ಕಿರೀಟವನ್ನು ಕೊಡ್ತಾ ಇದ್ದೀನಿ, ಬಾಬಾರವರಿಗೆ ಹತ್ತು ಕೆ ಜಿ ಲಾಡು ಕೊಡ್ತಾ ಇದ್ದೀನಿ, ಹತ್ತು ಕೆ ಜಿ ಪುಳಿಯೋಗರೆ ಮಾಡಿಸ್ಕೊಟ್ಟಿದ್ದೀನಿ, ಹತ್ತು ಕೆ ಜಿ ಅಕ್ಕಿ ಅನ್ನವನ್ನು ಮಾಡಿಸಿದ್ದೀನಿ, ಇಲ್ಲ ಒಂದು ಕ್ವಿಂಟಲ್ ಅಕ್ಕಿಯನ್ನು ಕೊಟ್ಟಿದ್ದೀನಿ. ಈ ರೀತಿಯಾಗಿ ನಾವು ಹೆಸರನ್ನು ಬರ್ಸ್ಕೊಳ್ಬಾರ್ದು. ಅದು ಯಾವುದೇ ರೀತಿ ಉಪಯೋಗಕ್ಕಿಲ್ಲದ ದಾನವಾಗತ್ತೆ. ಅದರಿಂದ ನಮಗೆ ಯಾವುದೇ ರೀತಿ ಪ್ರತಿಫಲ ಸಿಗೋದಿಲ್ಲ. ಆ ಗುರುವಿನ ಕೃಪೆಗೆ ನಾವು ಪಾತ್ರರಾಗಬೇಕು ಅಂದರೆ ನಾವು ಮಾಡುವ ದಾನವನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಮಾಡಬೇಕು. ಕೆಲವರು ಅನ್ಕೊಳ್ಬೋದು, ನಾವು ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿ ಒಂದು ದಾನವನ್ನು ಕೊಡ್ತಾ ಇದ್ದೀವಿ ಅಂದರೆ ನಮ್ಮ ಹೆಸರು ಇಲ್ಲ ಅಂದರೆ ನಾವು ದಾನ ಕೊಟ್ಟಿದ್ದೀವಿ ಅಂತ ಹೇಳಿ ಜನ ನಮ್ಮ ಬಗ್ಗೆ ಗುರುತಿಸೋದಾದ್ರೂ ಹೇಗೆ ಅಂತ ಹೇಳಿ, ಜನ ಗುರುತಿಸ್ಲಿ ಅಂತ ಹೇಳಿ ನಾವು ಸೇವೆ ಮಾಡಬಾರ್ದು, ಭಗವಂತ ಗುರುತಿಸ್ಲಿ ಅಂತ ಹೇಳಿ ನಾವು ಸೇವೆ ಮಾಡಬೇಕು. ನಾವು ದಾನ ಮಾಡ್ತಾ ಇದ್ದೀವಿ ಅಂದಾಗ ಜನ ನಮ್ಮನ್ನು ನೋಡಬೇಕು, ಜನ ನಮ್ಮ ಬಗ್ಗೆ ಹೊಗಳ್ಬೇಕು, ಮಾತಾಡ್ಕೊಳ್ಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಯಾವುದೇ ಕಾರಣಕ್ಕೂ ದಾನವನ್ನ ಮಾಡಬಾರ್ದು. ಒಂದು ಭಕ್ತಿಯ ಸಮರ್ಪಣಾ ಭಾವದಿಂದ ನನ್ನ ಬಾಬನಿಗೆ ಇದಿಷ್ಟ, ಹಾಗಾಗಿ ನನ್ನ ಹತ್ರ ಆ ಯೋಗ್ಯತೆ ಇದೆ ಮಾಡಿಕೊಡೋವಂಥ ಯೋಗ್ಯತೆ, ಹಾಗಾಗಿ ನಾನು ಮಾಡಿಸ್ಕೊಡ್ತೀನಿ ನನ್ನ ಬಾಬನಿಗೆ, ನನ್ನ ಬಾಬಾ ಅದನ್ನು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅನ್ನುವ ಭಾವ ಪ್ರೀತಿಯಿಂದ. ಏನಂದರೆ ಹೇಗೆ ಅಂದರೆ ನಾವು ನಮ್ಮ ಮಕ್ಕಳಿಗೆ ಒಂದು ಬಟ್ಟೆಯನ್ನು ತರ್ತೀವಲ್ವಾ, ಯಾವ ರೀತಿ ತರ್ತೀವಿ ಹೇಳ್ರಿ? ಪ್ರೀತಿಯ ಭಾವದಿಂದ ತರ್ತೀವಿ. ನನ್ನ ಮಗು ನನ್ನ ಬಗ್ಗೆ ಹೊಗಳ್ಳಿ ಅಂತ ಹೇಳಿ ತರೋದಿಲ್ಲ ಅಲ್ವಾ? ನನ್ನ ಮಗುಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಗು ಇದನ್ನು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ ಅನ್ನೋ ಭಾವದಿಂದ ತರ್ತೀವಲ್ವಾ, ಅದೇ ಥರ ಸಮರ್ಪಣಾ ಭಾವದಿಂದ ನಾವು ದಾನ ಮಾಡಬೇಕು. ನಾವು ಮಾಡೋ ಒಂದು ರೂಪಾಯಿ ದಾನ ಆಗಿರ್ಬೋದು, ನಾವು ಕೊಡುವ ಒಂದು ಕೋಟಿ ರೂಪಾಯಿ ದಾನ ಆಗಿರ್ಬೋದು, ಅದನ್ನು ಜನರಿಗೆ ತಿಳಿಯುವಂತೆ ಮಾಡಬೇಕು, ಲೋಕಕ್ಕೆ ಪರಿಚಯ ಆಗುವಂತೆ ಮಾಡಬೇಕು ಅಂಥೇಳಿ ಆ ಭಗವಂತ, ಆ ಗುರು ಮನಸ್ಸು ಮಾಡಿದರೆ ಅದು ಯಾವ ರೀತಿಯಲ್ಲಾದರೂ ನಮಗೆ ಫಲವಾಗಿ ಸಿಗತ್ತೆ. ಗೌರವ ಆದರ ನಮಗೆ ಸಿಗಬೇಕು ಅಂತ ಹೇಳಿ ಆ ಭಗವಂತ ಬಯಸಿದ ಅಂದರೆ, ಆ ಗುರು ಬಯಸಿದ್ರು ಅಂದರೆ ಅದನ್ನು ಯಾವ ರೀತಿಯಲ್ಲಾದರೂ ಸನ್ಮಾನದ ರೂಪದಲ್ಲಿ ನಮಗೆ ಹಿಂತಿರುಗಿಸಿ ಕೊಡ್ತಾರೆ. ಹಾಗಾಗಿ ನಾವು ದಾನವನ್ನು ಕೊಡ್ತಾ ಇದ್ದೀವಿ ಅಂದಾಗ ಹೇಳ್ಕೊಳ್ಬಾರ್ದು.
ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ ಅಂತಲೂ ಹೇಳ್ಕೊಳ್ಬಾರ್ದು. ನಾವು ಕೊಡ್ತೀವಾ, ಅದನ್ನು ಒಂದು ಪ್ರೀತಿಯ ಭಾವದಿಂದ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಕೊಡಬೇಕು, ಸಮರ್ಪಣಾ ಭಾವದಿಂದ ಕೊಡಬೇಕು. ಕಮಿಟಿಯವರು ಹೊಗಳ್ಳಿ, ಇಲ್ಲ ಸುತ್ತಮುತ್ತ ಓಡಾಡೋ ಜನ ಹೊಗಳ್ಳಿ, ಎಲ್ಲರೂ ಇವರು ಕಿರೀಟ ಕೊಟ್ಟಿದ್ದಾರಂತೆ, ಇವರು ಬಾಬಾನಿಗೆ ಬಂಗಾರದ ವಸ್ತ್ರ ಕೊಟ್ಟಿದ್ದಾರೆ ಅಂತ ಹೇಳಿ ಈ ರೀತಿ ಹೊಗಳ್ಳಿ ಅಂತ ಹೇಳಿ ಮಾಡಬಾರ್ದು. ಅಲ್ಲಿಗೆ ಏನಾಗುತ್ತೆ ಗೊತ್ತಾ, ಜನರ ಮಟ್ಟಿಗೆ ಹೊಗಳಿಕೆಯನ್ನು ಗಳಿಸ್ಕೊಂಡು ನಾವು ಆರಾಮಾಗಿರ್ಬೋದು ಅಷ್ಟೇ. ಜನರ ದೃಷ್ಟಿಯಲ್ಲಿ ಜನರ ಬಾಯಿಯಿಂದ ನಾವು ಹೊಗಳಿಕೆಯನ್ನು ಪಡ್ಕೊಳ್ಬೋದು, ಅಷ್ಟರ ಮಟ್ಟಿಗೆ ಸಂತೋಷ ಅಷ್ಟೇ ನಮಗೆ ಸಿಗತ್ತೆ. ಅದೇ ನಾವು ಯಾರಿಗೂ ತಿಳಿಯದ ಹಾಗೆ ದಿನನಿತ್ಯ ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಹೋದಾಗ ಆ ಭಗವಂತನ ದೃಷ್ಟಿಯಲ್ಲಿ ಅಲ್ಲಿ ನಾವಿರ್ತೀವಿ. ಆ ದೃಷ್ಟಿ ಹೇಗಿರುತ್ತೆ ಅಂದರೆ, ನಮ್ಮನ್ನು ಯಾವ ರೀತಿ ಗುರುತಿಸುವಂತೆ ಮಾಡ್ತಾರೆ ಅಂದರೆ, ಯಾವ ರೀತಿ ಗುರುತಿಸುವಂತೆ ಮಾಡ್ತಾರೆ ಅನ್ನೋದಕ್ಕೆ ಎಷ್ಟೋ ಜನ ಸಾಕ್ಷಿಯಾಗಿದ್ದಾರೆ ಅಲ್ವಾ ಸ್ನೇಹಿತರೆ. ಅವ್ರು ಹೇಳ್ಕೊಳ್ಳೋದಿಲ್ಲ, ಹಾಗೆ ದಾನ ಮಾಡಿರ್ತಾರೆ. ಅವ್ರು ಸತ್ ಮೇಲಾದರೂ ಇಲ್ಲ ಅವ್ರ ಕೊನೆಗಾಲಕ್ಕಾದರೂ ಇವ್ರು ಇಂಥ ಮಹಾನ್ ಪುರುಷ ಅಂತ ಹೇಳಿ, ಇವ್ರು ಹೀಗೆಲ್ಲ ಮಾಡಿದ್ರಂತೆ ಬದುಕಿದ್ದಾಗ, ಇವ್ರು ಸತ್ ಮೇಲೆ ಈ ವಿಚಾರ ಗೊತ್ತಾಯಿತು ಅಂತೇಳಿ ಅವರಿಗೆ ಗುಡಿ ಕಟ್ಟಿ ಪೂಜಿಸುವ ಹಾಗೆ, ದೇವ್ರ ಮನೆಯಲ್ಲಿ ಅವರನ್ನು ಇಟ್ಟು ಪೂಜಿಸುವ ಹಾಗೆ ಅವರ ವ್ಯಕ್ತಿತ್ವವನ್ನು ಜಗತ್ತಿಗೆ ಸಾರ್ತಾನೆ ಭಗವಂತ. ಅಂದರೆ ನಾವು ಮಾಡಿದ ಒಂದು ಸಣ್ಣ ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ನಾವು ಜನರಿಗೆ ತೋರಿಸ್ಬೇಕು ಅಂತಲೇ ಇಲ್ಲ, ಭಗವಂತನಿಗೆ ನಾವು ಕೊಡ್ತಾ ಇದ್ದೀವಾ, ಅದನ್ನು ಸಮರ್ಪಣಾ ಭಾವದ ರೀತಿಯಲ್ಲಿ ಕೊಡಬೇಕು. ನಿಶ್ಚಿಂತೆಯಿಂದ ನಮ್ಮ ಕೆಲಸ ಮುಗೀತು ಅಂತೇಳಿ ನಮ್ಮ ಕರ್ಮವನ್ನು ನಾವು ಮಾಡ್ತಾ ದಿನನಿತ್ಯ ಪ್ರಾಮಾಣಿಕವಾಗಿ ಸಾಕಬೇಕಷ್ಟೇ. ಭಗವಂತ ಅದನ್ನು ಯಾವ ರೀತಿ ನಾವು ಮಾಡಿರೋ ಈ ದಾನದ ಸೇವೆಗೆ, ನಮ್ಮ ನಿಷ್ಕಲ್ಮಶ ಭಾವದ ಸಮರ್ಪಣೆಯ ಭಾವಕ್ಕೆ ಭಗವಂತ ನಮಗೆ ಯಾವ ರೀತಿ ಪ್ರತಿಫಲವನ್ನು ಕೊಡ್ತಾನೆ ಅಂಥೇಳಿ ಅದು ನಮಗೆ ಮುಂದೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ ಅಷ್ಟೇ. ಹಾಗಾಗಿ ಹಾಗಾಗಿ ನಾವು ಎಷ್ಟೇ ರೂಪಾಯಿದ್ದು ದಾನವನ್ನು ಮಾಡಲಿ, ನಾವು ಹಾಗೆ ಮಾಡಿದ್ವಿ, ನಾವು ಹೀಗೆ ಮಾಡಿದ್ವಿ, ನಾವು ಅಷ್ಟು ಕೊಟ್ವಿ ಇಷ್ಟು ಕೊಟ್ವಿ ಅಂತ ಹೇಳಿ ಹೇಳ್ಕೊಳ್ಬಾರ್ದು. ಇಲ್ಲ ಅದು ಯಾರಾದರೂ ಅನಿವಾರ್ಯವಾಗಿ ನೋಡಿದಾಗ, ಇಲ್ಲ ಕೇಳಿದಾಗ, ನಮ್ಮ ಇಲ್ಲ ಅಂದರೆ ನಮ್ಮ ಮಕ್ಕಳು ಕೂಡ ಅದನ್ನೇ ಅಭ್ಯಾಸ ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ನಮ್ಮ ಕುಟುಂಬದವರಿಗಾಗಿರ್ಬೋದು, ಈ ರೀತಿ ಮಾಡ್ಕೊಂಡು ಹೋಗ್ರಿ, ಇದನ್ನೆಲ್ಲೂ ಹೊರಗಡೆ ಹೇಳಬೇಡ್ರಿ, ಈ ರೀತಿಯಾಗಿ ಹೇಳ್ಕೊಂಡ್ರೆ ಬೇರೆ ಆಗುತ್ತೆ ಸ್ನೇಹಿತರೆ. ನಾನು ಕೂಡ ಒಂದು ವಿಡಿಯೋದಲ್ಲಿ ಮೊನ್ನೆ ನನ್ನ ಬಗ್ಗೆ ಹೇಳ್ಕೊಂಡಿದ್ದೀನಿ. ಅಂದರೆ ನನ್ನಲ್ಲಿ ಈ ರೀತಿ ಒಳ್ಳೆಯ ಗುಣಗಳಿದಾವಪ್ಪ ಅಂತ ಹೇಳಿ ನಾನು ಹೇಳ್ಕೊಳ್ಳಿಲ್ಲ, ಆ ಅರ್ಥದಲ್ಲಿ ನಾನು ಹೇಳಲಿಲ್ಲ. ನಾನು ಹೇಳಿದ ಅರ್ಥ ಏನಾಗಿತ್ತು ಗೊತ್ತಾ, ನೀವು ಪ್ರಕೃತಿಯನ್ನು ಪ್ರೀತಿಸಬೇಕು, ಪ್ರಕೃತಿಯನ್ನು ಹಾಳು ಮಾಡಬಾರ್ದು. ಜೀವನ ಅಂದರೆ ನಾವು ಮುಂದೆ ಮುಂದೆ ಹೋಗೋಕ್ಕೆ ಆಸೆ ಪಡ್ತೀವಿ ನಿಜ, ಇಲ್ಲ ಅಂತಲ್ಲ. ಆದರೆ ನಾವು ಹಿಂದೆ ಬೆಳೆದು ಬಂದಿರೋ ರೀತಿ ನೀತಿಯನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು, ಸಂಸ್ಕಾರಗಳನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ನಮ್ಮ ಅಜ್ಜ ಅಜ್ಜಿ, ನಮ್ಮ ಚಿಕ್ಕಪ್ಪರಾಗಿರ್ಬೋದು, ನಮ್ಮ ಅತ್ತೆ ಮಾವ ಆಗಿರ್ಬೋದು, ಇಲ್ಲ ನಾವು ಬೆಳೆದು ಬಂದ ಪರಿಸರ ಆಗಿರ್ಬೋದು, ಇಲ್ಲ ನಾವು ಹಿಂದೆ ಆಟ ಆಡಿದ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಕೊಡುವ ಸಂತೋಷ ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ನಾವು ಎಷ್ಟೋ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡ್ಬೋದು, ಆದರೆ ನಾವು ಹಿಂದೆ ಸಣ್ಣವರಿದ್ದಾಗ ದನ ಕಾದಿರ್ತೀವಲ್ವ, ಆ ಅನುಭವ ಆ ಕೋಟಿ ರೂಪಾಯಿ ತಂದ್ಕೊಡಲ್ಲ ಸ್ನೇಹಿತರೆ, ಆ ಖುಷಿ ಆ ಕೋಟಿ ರೂಪಾಯಿ ತಂದ್ಕೊಡೋದಿಲ್ಲ. ಆ ದನ ಕಾಯ್ಬೇಕಾದ್ರೆ ನಾವೆಲ್ಲರೂ ಕುತ್ಕೊಂಡು ಹಂಚ್ಕೊಂಡು ಊಟ ಮಾಡಿರ್ತೀವಲ್ವ, ಆ ಕೋಟಿ ರೂಪಾಯಿ ಇದ್ದಾಗ ನಾವು ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ದಾಗ ಆ ಸಂತೋಷ ನಮಗೆ ಸಿಗೋದಿಲ್ಲ. ಆ ಅರ್ಥದಲ್ಲಿ ಅವತ್ತು ನಾನು ನನ್ನ ಬಾಲ್ಯವನ್ನು ನಾನು ಈ ರೀತಿ ನಡ್ಕೊಳ್ತೀನಿ ಅನ್ನೋದನ್ನು ನಾನು ಹೇಳಿದೆ ಸ್ನೇಹಿತರೆ. ನಿಮಗೆ ಅದು ಸರಿ ಅನಿಸಿ ಅದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದರಿಂದ ನಿಮಗೆ ಪುಣ್ಯ ಪ್ರಾಪ್ತಿ ಆಗತ್ತೆ, ಈ ಪ್ರಕೃತಿಗೆ ಉಪಕಾರ ಆಗತ್ತೆ, ಈ ಪ್ರಾಣಿ ಪಕ್ಷಿಗಳಿಗೆ ಜನರಿಗೆ ಉಪಕಾರ ಆಗತ್ತೆ ಅನ್ನೋ ದೃಷ್ಟಿಯಿಂದ ನಾನು ಹೇಳಿದೆ ಅಷ್ಟೇ ಸ್ನೇಹಿತರೆ. ನಾನು ಅನ್ನುವ ಭಾವದಿಂದ ನನ್ನಲ್ಲಿ ಈ ರೀತಿ ವಿಶೇಷ ಗುಣಗಳಿದಾವೆ ಅಂತ ಹೇಳ್ಕೊಳ್ಬೇಕು ಅನ್ನೋ ಭಾವದಿಂದ ನಾನು ಹೇಳಲಿಲ್ಲ.
ಅಂದರೆ ನಾನು ಹೇಳ್ಕೊಂಡ್ರೆ ತಾನೇ ನೀವು ಈ ರೀತಿಯಾಗಿ ಬದಲಾಗಬೇಕು ಅಂತ ಹೇಳಿ ನಿಮ್ಗೆ ಅನ್ಸೋದು, ಹಾಗಾಗಿ ನಾನು ಹೇಳ್ಕೊಂಡೆ ಅಷ್ಟೇ. ಅದೇ ನಾವು ದಾನ ಮಾಡ್ತಾ ಇದ್ದೀವಿ ಒಂದು ಕೋಟಿ ರೂಪಾಯಿದು ಕಿರೀಟವನ್ನು ಭಗವಂತನಿಗೆ ಅಂದರೆ ಅದನ್ನು ಹೇಳ್ಕೊಳ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಅಂದರೆ ನಾವು ಹೇಳ್ಕೊಂಡಾಗ ಏನಾಗುತ್ತೆ ಅಂದರೆ ಅದರ ಪ್ರಮಾಣ ಹೇಗಿರುತ್ತೆ ಅಂದರೆ ಜನರ ಮಟ್ಟಿಗಷ್ಟೇ ಸೀಮಿತವಾಗಿರುತ್ತೆ, ಜನ ಮಾತ್ರ ನಮ್ಮನ್ನು ಕೊಂಡಾಡ್ತಾರೆ. ನಾವು ಅದನ್ನು ಹೇಳ್ಕೊಳ್ಳದೆ ಭಗವಂತನಿಗೆ ಸಮರ್ಪಣಾ ಭಾವದಿಂದ, ಒಂದು ಪ್ರೀತಿಯ ಭಾವದಿಂದ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಅದನ್ನು ಸಮರ್ಪಣೆ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಜಗತ್ತೇ ಕೊಂಡಾಡುವಂತೆ ಆ ಭಗವಂತ ನಮ್ಮನ್ನು ಮಾಡ್ತಾರೆ ಸ್ನೇಹಿತರೆ. ಅಷ್ಟೊಂದು ಶ್ರೇಯಸ್ಸು, ಅಭಿವೃದ್ಧಿ, ಗೆಲುವನ್ನು ಅವ್ರು ಕೊಡ್ತಾನೆ ಹೋಗ್ತಾರೆ. ಇನ್ನೂ ಹೆಚ್ಚೆಚ್ಚು ಅಂತಹ ಕೆಲಸಗಳನ್ನು ನಮ್ಮಿಂದ ಮಾಡಿಸ್ತಾರೆ ಅನ್ನೋದು ನನ್ನ ಭಾವ ಸ್ನೇಹಿತರೆ. ಹಾಗಾಗಿ ನನಗನಿಸಿದ್ದ ಹಾಗಾಗಿ ದಾನದ ಬಗ್ಗೆ ನನಗನಿಸಿದ್ದಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.